ಎಷ್ಟೊತ್ಲೆ ಬರೋದು? ಅಲ್ಲಿ ಅವಸರ ಮಾಡಕ್ ಕುಂತಾರ, ಜಲ್ದಿ ರೆಡಿ ಆಗ್ರ. ಬರ್ಲಿ, ಜಲ್ದಿ ಜಲ್ದಿ ಹೊತ್ತಾಗತ್ತ.
ಹಾಂ ಆಯ್ತು, ಬಂದ್ವಿ ಬಂದ್ವಿ.
ಹಾಂ ಆಯ್ತು, ಬಂದೀವಿ ಬಂದೀವಿ ಬಂದೀವಿ. ಏ ಮೂವರು ಹೋಗ್ಬಿಡ್ದ ನಮ್ಮವ್ವ.
ಏ ಮೂರಿಲ್ಲ ಅಂದ್ರೆ ಪ್ರಪಂಚನೇ ಇಲ್ವಾ?
ಹಾಂ ಏನ?
ಏನಲ್ವಾ?
ಏ ಇದಮ್ಮನ್ ಇದಮ್ಮನ್ ತಡಿ. ಹಾಂ, ಇಲ್ಲೇ ತಬ್ಬ, ಇಲ್ಲೇ ತಬ್ಬ.
ಬರ್ರಿ ಬೀಗ್ರ, ಬರ್ರಿ ಬೀಗ್ರ, ಕೈ ಕಾಲ ತೊಳ್ಕೊ ಬರ್ರಿ. ತಗೋರಪ್ಪ ತೊಳ್ಕೊರಿ. ಏನ್ರಿ ಬೀಗ್ರಿ, ನಿಮ್ಮ ಕಡೆ ಎಲ್ಲ ಆರಾಮ್ ಅದಾರ್ರಿ?
ಎಲ್ಲರೂ ಆರಾಮದೇವ್ರಿ.
ನಮ್ಮ ಕಡೆ ಎಲ್ಲ ಆರಾಮ ಐತಿ, ನಿಮ್ಮ ಕಡೆ ಎಲ್ಲ ಆರಾಮ ಇದ್ರಲ್ಲ?
ಎಲ್ಲರೂ ಆರಾಮ್ ಅದೇವ್ರಿ. ಒಳಗೆ ಬರ್ರಿ,
ನೋಡು, ನೀ ಬಂದ್ರೆ ಎಲ್ಲ ಕೆಲಸ ಕ್ಯಾನ್ಸಲ್ ಆಕವು. ಅಕಸ್ಮಾತ್ ಇದು ಏನಾರ ಕ್ಯಾನ್ಸಲ್ ಆದ್ರ ನಿನ್ನ ಪಟ್ ಪಟ್ ಬಡಿಗಿಲ್ಲ.
ಬರ್ರಿ ಒಳಗೆ ಬರ್ರಿ,
ಅಬ್ಬಾ ಅಬ್ಬಾ, ಏನ್ಲೇ ಮನೆ ಮನಗಂಡ ಗಿಚ್ಚೈತಪ್ಪ.
ಏ ಬಲು ಗಿಚ್ಚೈತ್ ಬಿಡ.
ಬರ್ರಿ ಕುಂತ್ಕ ಬರ್ರಿ, ಬರ್ರಿ ಇಲ್ಲಿ ಕುಂತ್ಕ ಬರ್ರಿ. ಬಾಪ ನೀ ಇಲ್ಲಿ ಕುಂತ್ಕ ಬಾಪ, ನೀ ಬಾಪ ಇಲ್ಲಿ ಕುಂತ್ಕ ಬಾಪ. ನಮ್ಮ ದೊಡ್ಡ ಮಾವ ನೋಡ್ರಿ,
ನಮಸ್ಕಾರ.
ನಮಸ್ಕಾರ.
ಹಾಂ, ನಮಸ್ಕಾರ ರೀ.
ಈತ ನಮ್ಮ ಸಣ್ಣ ಮಾವ,
ನಮಸ್ತೆ.
ನಮಸ್ತೆ.
ಈತ ನಡ್ಕಲ್ ಮಾವ ನೋಡ್ರಿ,
ನಮಸ್ಕಾರ.
ನಮಸ್ಕಾರ ರೀ.
ಈತ ಪೂರಾ ದೊಡ್ಡ ಮಾವ ನೋಡ್ರಿ,
ನಮಸ್ಕಾರ.
ನಮಸ್ಕಾರ ರೀ.
ಈತ ಎಲ್ಲರ್ಕಿಂತ ಸಣ್ಣ ಮಾವ ನೋಡ್ರಿ.
ನಮಸ್ಕಾರ.
ನಮಸ್ಕಾರ.
ಅಣ್ಣ, ಏನು ಬರೀ ಇವ್ರನ್ನ ತೋರಿಸ್ತಾರ, ಹುಡುಗಿನ ತೋರಿಸ್ತಾರಲ್ಲ ಕೇಳ.
ಹ್ಞೂ. ಏ ಹೆಣ್ಣು ಕರ್ರಿ.
ಹೆಣ್ಣಂತೆ ಕರ್ಕೊಂಬರ್ರಮ್ಮ ಮಗಳೇ, ಅಲ್ಲಿ ಕೊಡಮ್ಮ ಅಲ್ಲಿ.
ಕುಂತ್ಕ ಬಾರಮ್ಮ.
ಏನಮ್ಮ ನಿನ್ನ ಹೆಸರು?
ಸಂಗೀತ.
ನಿಮ್ಮ ಅಪ್ಪನ ಹೆಸರು, ನಿಮ್ಮ ಅವ್ವನ ಹೆಸರು ಏನಮ್ಮ?
ಪೂಜಪ್ಪ ಪೂಜಮ್ಮ.
ಎಷ್ಟು ಮಂದಿ ಇದ್ದೀರಮ್ಮ?
ಒಬ್ಬಾಕೆ ರೀ.
ಏನು ಕೆಲಸ ಮಾಡ್ತೀಯಮ್ಮ?
ಕಾಲೇಜ್ ಹೋಗ್ತೀನಿ.
ಎಷ್ಟನೇ ಕ್ಲಾಸಮ್ಮ?
ಸೆಕೆಂಡ್ ಪಿ ಯು ಸಿ ಹೋಗ್ತೀನಿ.
ಅಣ್ಣ, ಆಯ್ತು ನೋಡ್ರಿ, ಸಾಲಿ ಕಲ್ತಾಳ, ನಾನು ಸಾಲಿ ಕಲ್ತಿಲ್ಲ, ನಮಗೆ ಕೊಡ್ತಾರ ಅವ್ರು?
ಕೇಳಮ್ಮ ಸುಂಕ್ಯಾರ.
ಏನ ಕೇಳಿ ನೋಡಿ ಏನು ಮಾಡ್ತಾರೆ.
ತಡಿ ತಡಿ, ಸರಿ ಒಳಗೆ ಹೋಗಮ್ಮ.
ಸರಿ ರೀ.
ಸ್ವಲ್ಪ ಕೆಲಸ ಇತ್ತಾಗ್ರಿ, ಬೀಗ್ರ, ಹೋಗಿ ಬರ್ತೀವಿ.
ಸರಿ, ಹೋಗಿ ಬರ್ರಿ ಹಂಗಾರ.
ಹಲೋ, ಬಂದಿತ್ತಪ್ಪ, ಬೀಗ್ರ ಮನೆಗೆ ಬಂದಿದ್ವಿ. ಸರಿ ತಾ, ಬರ್ತೀವಿ.
ಏನು ಕೆಲಸ ಮಾಡ್ತೀಯಪ್ಪ?
ಹೊಲ್ದಾಗ ಒಕ್ಕಲ್ತನ ಮಾಡ್ತ ನೋಡ್ರಿ.
ಒಕ್ಕಲ್ತನನ? ಒಕ್ಕಲ್ತನ ಮಾಡ್ತೀಯ? ರಾಣಿ ಅಂತ ಮಗಳನ್ನ ಒಂದು ಒಕ್ಕಲ್ತನ ಮಾಡೋನಿಗೆ ಕೊಡ್ಬೇಕಾ ನಾನು?
ಯಾಕೆ ಸಾವ್ಕಾರ, ರೈತ ಅಂದ್ರೆ ಅಷ್ಟೊಂದು ಕೀಳಾಗಿ ನೋಡಿದ್ದೀರಾ? ಯಾಕೆ ರೈತ ಮನುಷ್ಯ ಅಲ್ವಾ?
ನಿನ್ನಂತ ಆಳು ನನ್ನ ಮನೆಗೆ ಕೈಗೊಂದು ಕಾಲಿಗೊಂದು ಅದಾವ, ನಿನ್ನಂತಗೆ ಕೊಡ್ಬೇಕಾ ನನ್ನ ಮಗಳನ್ನ? ರಾಣಿ ಹಂಗ ಬೆಳೆಸಿದ ಮಗಳು ನಿನಗೆ ಕೊಡ್ಬೇಕಾ ನಾನು? ಕೋಟ್ಯಾಧಿಪತಿ ಶ್ರೀಮಂತಗ ಕೊಟ್ಟಿಲ್ವೋ ಬಡವಾ?
ಏ ಗೌಡ, ನಿನ್ನ ಮಗನ ರಾಣಿ ಹಂಗೆ ಸಾಕಿನಿ ಅಂತಂದು ಜಂಬ ಕೊಚ್ಕೋಬೇಡ. ನೀನು ನಿನ್ನ ಮಗನ ಸಾಕಿದಾಗ ನಾನು ನೂರು ಎಮ್ಮೆ ಸಾಕಿನಿ.
ಏ ಬಡವ, ನೀ ನೂರ ಎಮ್ಮಿ ಸಾಕಿರ್ಬೋದಾ, ಆದ್ರೆ ನನ್ನ ಮಗಳ ಸಾಕಿದಂಗ ಮುತ್ತಿನಂತ ಮಗಳ ಸಾಕೋದ ನಿನಗೇನೋ ಗೊತ್ತೋ?
ಅಣ್ಣ ಇರ್ರಿ ಅಣ್ಣ, ಇರ್ಲಿ, ತಾಳ್ಮೆ ಇರ್ಲಿ.
ಏ ಇರ್ಲೋ ಮಾವ, ಇರ್ಲೋ ಇರ್ಲೋ.
ಹತ್ತು ಎಕರೆ ಹೊಲ ಐತಿ, ಎರಡು ಎತ್ತುಗಳದಾವ, ಹೊಲ್ದಾಗ ಕೆಲಸ ಮಾಡ್ತಾನ ರೈತ ಅಂದ ತಕ್ಷಣಕ್ಕೆ ಅವ್ನು ಹೆಣ್ಣು ಕೊಡೋಕೆ ಹಿಂದೆ ಮುಂದೆ ನೋಡ್ತೀರಿ. ಅದೇ ಊರು ತುಂಬ ಸಾಲ ಮಾಡಿ ಒಂದು ಸಾವಿರ ರೂಪಾಯಿ ಪ್ಯಾಂಟ್ ಅಂಗಿ ಹಾಕೊಂಡು ಚೆಂದಾಗಿ ತಲೆ ಬಾಚ್ಕೊಂಡು ಕಿಸೆದಾಗ ಐನೂರು ರೂಪಾಯಿ ಇಟ್ಕೊಂಡು ಸ್ಮಾರ್ಟ್ ಫೋನ್ ತೊಗೊಂಡು ಕಾಲ ಬೂಟ್ ಹಾಕ್ಕೊಂಬಂದ್ರೆ ಅವ್ನಿಗೆ ಹೆಣ್ಣು ಕೊಡೋಕೆ ಮುಂದೆ ಹೋಗ್ತೀರಿ. ನಿನ್ನ ಮಗಳನ್ನ ಪ್ರೀತಿಯಿಂದ ನೋಡ್ಕಿನ ಮನಸ್ಸು ಇದೆ ಇಲ್ವ ಅಂತ ವಿಚಾರ ಮಾಡಲ್ಲ. ಗೋರ್ಮೆಂಟ್ ಜಾಬ್ ಇದೆ ಅಂದ ತಕ್ಷಣಕ್ಕೆ ಅವ್ನಿಗೆ ಹೆಣ್ಣು ಕೊಡೋಕೆ ಮುಂದೆ ಹೋಗ್ತೀರಿ. ಆದ್ರೆ ಇಡೀ ದೇಶಕ್ಕೆ ಅನ್ನ ಹಾಕೋ ರೈತನಿಗೆ ಹೆಣ್ಣು ಕೊಡೋಕೆ ಯಾಕೆ ಸರ್ ಹಿಂದೆ ಮುಂದೆ ನೋಡ್ತೀರಿ?
ಕರಿಯಪ್ಪ, ನಿಜ, ನಿನ್ನಂತ ಬಿಸಿಲಾಗ ದುಡಿಯೋ ರೈತನಿಗ ನನ್ನ ಮಗಳು ಕೊಟ್ಟು ನಾನು ಏನು ಮಾಡ್ಲಪ್ಪ?
ಯಾಕೆ ಸರ್ ರೈತನ ಸಾಕಲ್ವಾ? ಗೋರ್ಮೆಂಟ್ ಜಾಬ್ ಇದ್ದನ್ನ ಅಷ್ಟೊಂದು ಹೆಂಡ್ರ ಮಕ್ಳು ಸಾಕೋದು ಯಾಕೆ ರೈತನ ಸಾಕಲ್ವಾ? ಅವನಿಗೆ ಕೆಪಾಸಿಟಿ ಇಲ್ವಾ? ತನ್ನ ತಲೆ ಮೇಲೆ ಎಷ್ಟೇ ಸಾಲ ಇದ್ರು ಹೆಂಡ್ರ ಮಕ್ಳು ಸಾಕ್ತಾರ. ಯಾಕೆ ರೈತರಿಗೆ ಏನು ಕೆಪಾಸಿಟಿ ಇಲ್ವಾ? ರೈತರಂದ್ರೆ ಯಾಕೆ ಸರ್ ಅಷ್ಟೊಂದು ಕೇವಲ ನೋಡ್ತೀರಿ ನೀವು?
ನೀವು ಒಂದು ತುತ್ತು ತಿನ್ನೋ ಅನ್ನ ಈ ಗೌರ್ಮೆಂಟ್ ಜಾಬ್ ಕೊಡ್ತಂಜ ನಿನ್ನ ಮಗಳನ್ನ, ಅವ್ರು ತಿಂತಾರ ಅನ್ನ, ನಾವು ಬೆವರು ಸುರಿಸಿ ಬೆಳೆದ ಅನ್ನ ಅದು. ರೈತರನ್ನ ಯಾವತ್ತು ಕೇವಲ ನೋಡಬೇಡಿ, ರೈತರು ಯಾವತ್ತು ಗೌರವ ಕೊಡಿ.
ನಾನು ಕೊಡಲ್ಲ ಅಷ್ಟೇ, ಹೋಗ್ಬೋದು.
ನಿನ್ನ ಮಗಳನ್ನ ಕೊಡ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಆ ರೈತರನ್ನ ಯಾವತ್ತು ಕೀಲ ನೋಡಬೇಡಿ. ಬನ್ನಿ ಅಣ್ಣ, ಹೋಗೋಣ.
ರೈಟ್ ಹೇಳ್ರಿ.
ಏ ಗೌಡ, ನಿನ್ನ ಮಗಳು ಕೊಡ್ಲಿಲ್ಲ ಅಂದ್ರೆ ಕೊಡ್ಲಿಲ್ಲ, ರೈತರಿಗೆ ಬೆಲೆ ಕೊಡೋದು ಕಲಿ.
ಹೋಗಯ್ಯ ಹೋಗು.
ಇರಲ್ಲಂಕ ಬಾ ಅಣ್ಣ, ಯಾರ್ಯಾರ ಕೊಡ್ಲಿ.
ರೈತರಿಗೆ ಬೆಲೆ ಕೊಡೋದು ಕಲೀರಿ ಫಸ್ಟ್.
ಒಕ್ಕಲ್ತನ ಮಾಡ್ದ್ಯಾ? ರಾಣಿ ಅಂತ ಮಗಳನ್ನ ಒಂದು ಒಕ್ಕಲ್ತನ ಮಾಡೋನ್ಗೆ ಕೊಡ್ಬೇಕ ನಾನು? ನಿನ್ನಂತ ಆಳು ನನ್ನ ಮನೆಗೆ ಕೈಗೊಂದು ಕಾಲಿಗೊಂದು ಅದಾವ, ನಿನ್ನಂತಗೆ ಕೊಡ್ಬೇಕ ನನ್ನ ಮಗಳ? ರಾಣಿ ಹಂಗ ಬೆಳೆಸಿದ ಮಗಳ ನಿನ್ ಕೊಡ್ಬೇಕ ನಾನು? ಕೋಟ್ಯಾಧಿಪತಿ ಶ್ರೀಮಂತಗೆ ಕೊಟ್ಟಿಲ್ವೋ ಬಡವ.
ಬಸಣ್ಣಗ ಫೋನ್ ಹಚ್ಚಂತಡಿ, ಏನು ಮಾಡ್ಕತಿ ನಾನು? ಹಲೋ, ಏನು ಮಾಡ್ತಪ್ಪ ಕೆಲಸ?
ಹಲೋ, ಏನಿಲ್ಲ ಬರಪ್ಪ, ಖಾಲಿ.
ರಾತ್ರಿ ಒಂದು ಸ್ವಲ್ಪ ಧ್ರುವಪ್ಪನ ಕರ್ಕೊಂಡು ನೀವು ಒಂದು ಸ್ವಲ್ಪ ಬಂದ್ಬಿಡ್ರಪ್ಪ ಅಲ್ಲಿ ಭೀಮಣ್ಣರ ಮನ್ತ್ಯಾಕ ಒಂದು ಸ್ವಲ್ಪ ಕೆಲಸ ಐತಿ.
ಎದಕ್ಕೋ ಏನಾಯ್ತು ಅಂತದ?
ಏನಪ್ಪ ಹಂಗ ಸ್ವಲ್ಪ ಕೆಲಸ ಐತಿ, ಬರ್ರಿ ರಾತ್ರಿ.
ಯಾಕೋ ಅಂಥದ್ದು ಏನೈತೆ?
ಬಂದರ ಬಾರೋ ಮರಾಯ.
ಹಾಂ ಸರಿ ತಾರಪ್ಪ, ದುರ್ಗಪ್ಪ ಏನಂತ ಫೋನ್ ಹಚ್ಚ ತಡಿ.
ಗಡ ಬರ್ರಿ, ಮತ್ತೆ ಒತ್ತಾಕೈತೆ ಒಂದು ಸ್ವಲ್ಪ ಒಂಡೊಡ್ಲೆ ಬರ್ರಿ ಏನ.
ಹಾಂ ಸರಿ ತಾ, ಬರ್ತೀವಿ.
ಹಾಂ ಸರಿ, ಒಂದು ಏಳು ಗಂಟೆ ಅಂತ ಬಂದ್ಬಿಡ್ರಿ ಗಡನ. ಏ ಬರ್ರಿ, ಏನು ಆಗ್ಬೇಕಾಯ್ತು, ಫುಲ್ ಕುಡ್ದು ಬನ್ರಿ ಇವತ್ತು.
ಎದಕ್ಕೆ ಪಾರ್ಟಿ ಕೊಡ್ಸಕತ್ತಾನಲ್ಲೋ ಅಣ್ಣ ಈತ?
ಏನಾಕಾಯ್ತು ನೋಡ್ಬೇಡ ನಾವು ತಾಯಿ
ಏ ಇವತ್ತು ಕನೆ ನೋಡಕ್ಕೆ ಏನು ಮೋಸ್ಟ್ಲಿ ಅದಕ್ಕೆ ಇರೋಕ್ ಬಾ.
ಕುಂತ್ಕರಿ. ನಾವು ಜೀವನದಾಗ ಏನು ಆಗ್ಬೇಕಾಯ್ತು, ಕುಡಿಯೋದೈತೆ ಸಾಯೋದೈತೆ ಅಷ್ಟೇ ಜೀವನ.
ಎದಕ್ಕೆ ಪಾರ್ಟಿ ಕೊಡ್ಸಕತ್ತಲ್ಲೋ ಅಣ್ಣ?
ಏ ಪಾರ್ಟಿ ಕೊಡ್ಸ್ನಂದ್ರ ಸುಮ್ಮನೆ ಕುಡಿಬೇಕು ಅಷ್ಟೇ. ನಾವು ಜೀವನದಾಗ ಏನಿದ್ರೆ ಐತೆ, ಮನ್ಸಿಗೆ ನೆಮ್ಮದಿ ಇಲ್ದಿರೋವಾಗ ನಾವು ಕುಡಿಬೇಕು, ತಿನ್ಬೇಕು, ಸಾಯ್ಬೇಕು. ನಾವು ಫಸ್ಟ್ ಆರ್ಸಿ ಕುಡ್ರಿ, ಅವನು ಅವನು ಆರ್ಸಿ ಜೀರು ಬೀರು, ಆಮೇಲೆ ಕುಡಿಯಂಬ್ರವು. ತಗೋರಿ ಕುಡೀರಿ ಅವನು ಅವನು ಏನಾಗ್ಬೇಕಾಯ್ತು.
ಚೇಸ್.
ಏನು ಅಣ್ಣ, ಹೆಣ್ಣು ನೋಡೋಕೋಯ್ತಿಲ್ಲ, ಏನಾತಪ್ಪ?
ಏ ನಮ್ಮಂಥ ರೈತರು ಯಾರು ಕನ್ಯೆ ಕೊಡ್ತಾರ ಹೇಳ? ನಮಗೆ ಕನ್ಯೆ ಸಿಗೋದು ಭಾಳ ಕಷ್ಟ ಐತಿ.
ಏನಾತೋ ಅಣ್ಣ?
ಕ್ಯಾನ್ಸಲ್ ಆಗ್ಬಿಡ್ತಿ.
ಎದಕ್ಕೋ ಅಣ್ಣ?
ರೈತರನ್ನ ಕೀಲಾಗಿ ನೋಡ್ಲಾರ್ದ ಕನ್ಯಾ ಕೊಡೋಕೆ ಇನ್ನು ಮುಂದೆ ನೋಡ್ತಾರ. ಯಾಕೆ ರೈತ ಮನುಷ್ಯ ಅಲ್ವಾ? ಇವಾಗ ಗೋರ್ಮೆಂಟ್ ನೌಕರಿ ಮಾಡೋರು, ದೊಡ್ಡ ದೊಡ್ಡ ಬಿಸ್ನೆಸ್ ಮಾಡೋರು ಅಷ್ಟೇನ ಹೆಂಡ್ರು ಮಕ್ಳು ಸಾಕೋದು? ಯಾಕೆ ರೈತರಿಗೇನು ಆಗಲ್ವಾ? ಯಾಕೆ ರೈತರಿಗೆ ಮನಸ್ಸು ಮನುಷ್ಯತ್ವ ಇರಲ್ವಾ ಹೆಂಡ್ರು ಮಕ್ಳು ಸಾಕೋದು? ಈಗಿನ ಕಾಲ ಜನ ರೈತ ಅಂದ್ರೆ ಏನು ತಿಳ್ಕೊಂಡಾರ ಏನು? ರೈತ ದೇಶದ ಬೆನ್ನೆಲುಬು ಬೆನ್ನೆಲುಬು ಅಂತ ದೊಡ್ಡ ದೊಡ್ಡ ಡೈಲಾಗ್ ಹೊಡಿತಾರ. ಆದ್ರೆ ರೈತಗೆ ಕನ್ಯೆ ಕೊಡೋಕೆ ಹಿಂದೆ ಮುಂದೆ ನೋಡ್ತಾರ. ರೈತ ಅಂದ್ರೆ ಏನು ತಿಳ್ಕೊಂಡಾರು?
ಏನು ತಿಳ್ಕೊಂಡಾರ ದೋಸ್ತ?
ಎಷ್ಟೋ ಜನ ಹೆಣ್ಮಕ್ಳ ತಂದೆಗಳು ಹೇಳ್ತಾರ, ನನ್ನ ಮಗಳನ್ನ ಇಂಜಿನಿಯರ್ ಕೊಡ್ಬೇಕು, ಡಾಕ್ಟ್ರಿಗೆ ಕೊಡ್ಬೇಕು, ಪೊಲೀಸ್ರಿಗೆ ಕೊಡ್ಬೇಕು, ಲಾಯರಿಗೆ ಕೊಡ್ಬೇಕು ಅಂತ. ಆದ್ರೆ ಅವ್ರೆಲ್ಲರಿಗೆ ಅನ್ನ ಹಾಕ್ತಾನ ರೈತ. ಅನ್ನ ಹಾಕೋ ರೈತನಿಗೆ ಯಾಕೆ ಇಷ್ಟು ಕೀಳಾಗಿ ನೋಡ್ತಾರೆ ಈ ಜನ? ಯಾಕೆ ರೈತ ಮನುಷ್ಯ ಅಲ್ವಾ?
ದೋಸ್ತ, ನೀ ಹೇಳೋದು ನೂರಕ್ಕೆ ನೂರು ನಿಜ. ನಮ್ಮಂತರ್ಲಿಂತ್ರ ನೌಕರಿ ಜನರಿಗೆ ಒಂದು ತುತ್ತು ಅನ್ನ ದೋಸ್ತ. ನೀ ಹೇಳೋದು ನೂರಕ್ಕೆ ನೂರು ಸತ್ಯ ದೋಸ್ತ. ಈ ಕಿರ್ಲಿಕ್ಕೆ ಇನ್ನೂ ಬೇಕು ಬಿಡು ದೋಸ್ತ, ತಲೆ ಕೆಡ್ಸೇ ಬಿಡು ದೋಸ್ತ.
ಇನ್ನೊಬ್ಬಕಿತ್ತಾರಮ್ಮ ಅಣ್ಣ.
ಇನ್ನೂ ಬೇಕಿಂತಾರ ತಲೆ ಕೆಡ್ಸೇ ಬಿಡು ದೋಸ್ತ.
ಒಟ್ಟ ನೀನು ಚೆನ್ನಾಗಿರ್ಬೇಕಣ್ಣ.
ನೀ ಚೆನ್ನಾಗಿರ್ಬೇಕು.
ನಾ ಚೆನ್ನಾಗಿರ್ತನ ಬಿಡು.
ಕಾಳಕ್ಕಿರ್ ಕೋಳಿಗೆ ಬೇನ್ ದೋಸ್ತ. ಇನ್ನೊಂದು ಕಡೆ ನೋಡಂಬಿಡು ದೋಸ್ತ, ತಲೆ ಕೆಡ್ಸೇ ಬೇಡ ನೀನು.
ಹೌದಣ್ಣ, ನೀನು ಹೇಳೋ ಮಾತೆ ನಿಜ ಐತ್ ಬಿಡು. ನಾಳೆ ಬೆಳಗ್ಗೆ ಹೋಗಿ ಬಂದ್ಬಿಡಮ್ಮ.
ಹೋಯ್ ಬಂದ್ಬಿಡಮ್ ನಾಳೆ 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 ಹೋಯ್ ಬಂದ್ಬಿಡಮ್ ದೋಸ್ತ.
ಹೋಗಣ್ರ.
ಹ್ಞೂ
ಆದ್ರೇನಪ್ಪ, ಅದು ರೈತರ ಬಗ್ಗೆ ಕೆಟ್ಟ ಹೆಸರು ಬರಬಾರ್ದು.
ಆಯ್ತು ದೋಸ್ತ,
ಅದು
ಏ ಅಷ್ಟ.
ಅಂತಲ್ಲಿಗೆ ಹೋಗ್ಬಿಡಣ, ಅಂತಲ್ಲಿಗೆ ಹೋಗ್ಬಿಡಣ.
ನೀನು ಹೇಳ್ದು ಕರೆಕ್ಟ್ ಐತಿ, ಕಾಳಗಿರ್ ಕೋಳಿಗೆ ಬೈ ಅಂತ ಹೇಳ್ದು ಕರೆಕ್ಟ್ ಐತಿ. ಆದ್ರೇನಪ್ಪ, ಜನ ರೈತರ ಬಗ್ಗೆ ಕೆಟ್ಟದಾಗಿ ಮಾತಾಡಬಾರ್ದು, ಅಷ್ಟ ನನ್ನ ವ್ಯತ್ಯಾಸ.
ಹೌದು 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 ಹೌದು
ರೈತರು ಒಂದೊಂದ್ ದಿನ ಕಣ್ಣಿಗೆ ನಿದ್ದೆ ಮಾಡೋರ್ದಂಗ ಬೆಳ ಬೆಳತನ ಹೊಲ್ದಕ್ಕೆ ಹೋಗಿ ಬೆಳೆಗೆ ನೀರು ಕಟ್ಟಿ ಬರ್ತಾರ.
ಹೌದು ಬಿಡು ದೋಸ್ತ, ಹೌದು ಹೌದು ಹೌದು.
ಐದು ತಿಂಗಳ ಅವರು ಹೊಟ್ಟೆಗೆ ಅನ್ನ ಕಾಣಾರ್ದಂಗ ಬೆಳೆ ಬರೋವರೆಗೂ ಕಣ್ಣಲ್ಲಿ ಕಣ್ಣಿಟ್ಟು ಜೋಪಾನವಾಗಿ ಬೆಳೆ ಕಾಪಾಡ್ತಾರ.
ಕರೆ ಕರೆ ಕರೆ.
ಆದರೂ ಈ ಜನರಿಗೆ ರೈತರ ಬಗ್ಗೆ ಏನೋ ಗೊತ್ತು? ಹೋಗಣ್ರಿ, ಆಯ್ಕಿಲ್ದ ಇನ್ನೂ ಬೇಕೆ ಬೇರೆ ಕಡೆ ನೋಡಮ್ರಿ.
ಆಯ್ತು ಆಯ್ತು, ನಾಳೆ ಹೋಗಿ ಬಂದ್ಬಿಡಮ್.
ನಾಳೆ ಬೆಳಗ್ಗೆ ಹೋಗೋಂತ ಅಣ್ಣ.
ಸರಿ, ನಾಳೆ ಉಣಕ್ಕೆ ಬರ್ತಾ, ಹುಷಾರಾಗಿ ಹೋಗ್ರ. ನಾಳೆ ಬೆಳಗ್ಗೆ.
ರೈಟ್ ಹೇಳ್ರಿ. ಕರಿಯಪ್ಪ ನಿಜ, ನಿನ್ನಂತ ಬಿಸಿಲಾಗ ದುಡಿಯೋ ರೈತನಿಗ ನನ್ನ ಮಗಳು ಕೊಟ್ಟು ನಾನು ಏನ್ ಮಾಡ್ಲಪ್ಪ?
ಏನೋ ಮಾವ, ಯಾಕೆ ಬೇಜಾರಾಗಿದ್ದಲ್ಲ?
ಏನಿಲ್ಲ ಬಾ, ಮನ್ಸಿಗೆ ಯಾಕೋ ಒಂಥರ ಬೇಜಾರಾಗ್ಬಿಟ್ಟೈತಿ.
ಮಾವ ಹುಡುಗಿ ಮನಗಂಡ ಗಿಚ್ಚಿದ್ಲು ಬಿಡು ಮಾವ.
ನೀನ್ ಬಂದ್ರೆ ಯಾವ ಕೆಲಸ ಸುದ್ದಾಗಲ್ಲ, ಎಲ್ಲ ಅದಿಗಟ್ಟು ಹೋಗತ್ತ. ನೋಡಮ್ ಇದನ್ನಾರ ಹೆಂಗಾರ ಐತಿ ನೋಡಂಬ.
ಏ ಪಕ್ಕ ನೂರಕ್ ನೂರ ಹಾಕತ್ ಬಾ ಇದು.
ಹುಡುಗಿ ಏನೋ ಕೆಲಸ ಆದ್ರ ಐತಿ ನಿನ್ ಲೌಡಿ.
ಯಾಕೋ ಮಾವ ಹಂಗ್ಯಾಕೆ ನೋಡಿದ್ದೋ ಮಾವ?
ಎಲ್ಲ ನಿನ್ನಿಂದನ ಆಗಿದ್ದು.
ಅಲ್ಲೋ ಮಾವ, ನಾ ಅಲ್ಲಿ ಬಂದರೆ ಏನು ಮಾಡಿನೋ ಮಾವ, ನಂದೇನು ತಪ್ಪೈತಿ? ಸುಮ್ಮನೆ ಕುಂತ್ಕೊಂಡೆ ನಮಸ್ಕಾರ ಅಂತ ಅಷ್ಟೇ ಹೇಳಿದ್ನೆ.
ತಪ್ಪು ನಿಂದಲ್ಲ ಬಿಡು, ಆ ದೇವ್ರದ್ದು. ಯಾಕಂದ್ರೆ ಮನೇಲಿ ರೈತರಾಗಿ ಹುಟ್ಟಬೇಕಂತ ಹುಟ್ಸಿದಾನೆ. ರೈತರಾಗಿ ಹುಟ್ಟಿದ್ ನಮ್ಮ ತಪ್ಪಲ್ಲ, ರೈತರ ಕೀಳಾಗಿ ನೋಡೋ ಈ ಜನರ ತಪ್ಪು. ಈ ಹೆಣ್ಮಕ್ಳು ಎಷ್ಟೇ ನೌಕರಿ ಜನರ ಮದುವೆ ಆದ್ರೂ ಒಲಿ ಊದ್ಲೇಬೇಕು, ರೈತ ಬೆಳೆದ ಅನ್ನನ ಅಡುಗೆ ಮಾಡ್ಕೆ ತಿನ್ನಲೇಬೇಕು. ನಾವು ಏನಾದರೂ ಸಾಲಿ ಕಲಿಬೋದಾಗಿತ್ತು, ಯಾವುದಾದ್ರು ನೌಕರಿ ತಗೋಬೋದಾಗಿತ್ತು. ಆದರೆ ಆ ದೇವರು ನೀನು ರೈತ ಆಗಲೇಬೇಕು ಅಂತ ನಮ್ಮನ್ನು ರೈತರಾಗಿ ಹುಟ್ಟಿಸಿದಾನೆ.
ಇರ್ಲಿ ಬಿಡು ಮಾವ, ಆಟಕ್ಕೆ ಯಾಕೆ ತಲೆ ಕೆಡ್ಸಂತಿ, ಹೋಲ್ ಬಿಡು.
ಹಂಗಲ್ಲೋ, ಈ ಪ್ರಪಂಚದಲ್ಲಿ ರೈತರಾಗ ಪಾಲು ಎಲ್ಲರೂ ನೌಕರಿ ಮಾಡ್ಕೊಂತ ಹೋಗಿದ್ರ ಇವಾಗ ಈ ದೇಶದಲ್ಲಿ ಉಣ್ಣಕ್ಕೆ ಅನ್ನ ಸಿಗ್ತಾ ಇರಲಿಲ್ಲ. ಎಲ್ಲರೂ ಬರೀ ನೌಕರಿ ಮಾಡ್ಕೊಂತ ಹೋಗಿದ್ರ ಈ ಪ್ರಪಂಚದಲ್ಲಿ ಹಣಕ್ಕಿರೋ ಬೆಲೆ ಅನ್ನಕ್ಕಿರ್ತಾ ಇತ್ತು.
ಇಲ್ಲ ಮಾವ, ರೈತರಿಲ್ಲ ಅಂದಿದ್ರ ಆ ಶ್ರೀಮಂತರ ಇಷ್ಟೊತ್ತಿಗೆ ಎಲ್ಲಿ ಹೋಗಿದ್ರೆ ಎಲ್ಲಿಲ್ಲ. ಅವ್ರಿಗೆ ರೈತರು ದುಡ್ದು ದುಡ್ದು ಹಾಕಿದಕ್ಕೆ ಸೊಕ್ಕ ಬಂದೈತೆ ಆ ಶ್ರೀಮಂತರಿಗೆ. ಅಲ್ಲ ಮಾವ, ಇವಾಗ ಎಷ್ಟೇ ಶ್ರೀಮಂತರು ಇದ್ರು ಹೊಟ್ಟಿಗೆ ತಿನ್ನೋದು ಅನ್ನನ, ಹಣನಲ್ಲ.
ಆದರೆ ಈ ಜನರಿಗೆ ಅದು ಅರ್ಥ ಆಗ್ತಾ ಇಲ್ಲ.
ಇಲ್ಬಾ ಮಾವ, ನಿನಗೆ ಯಾರ ಕೈನ ಕೊಡಗಲ್ಲ ನೋಡಂಬ, ನಮಗೂ ಸಿಗ್ತಾವ
ಸರಿ ಹೋಂಬ, ರೈತರಿಗೆ ರೈತರ ಕೊಡ್ಬೇಕು ಬಾ.
ಬಾ, ಎದಕ್ಕೆ ಕೊಡಗಲ್ಲ?
ಹುಟ್ಸಿದ್ದೇವ್ರು ಹುಲ್ ಮೇಸಲ್ವ.
ಅಂತರಿಗೆ ಅಂತರಿಗೆ ಅಲ್ಲೇ ದೇವ್ರು ಬರ್ದಿರ್ತಾನ ಬಾ, ಹೋಗಂಬ.
ಭೂಮಿಗೆ ಮಳೆ ಇಲ್ಲಂದ್ರೆ ಬೆಳೆ ಇರಲ್ಲ, ಬೆಳೆ ಇಲ್ಲಂದ್ರೆ ಈ ದೇಶಕ್ಕೆ ಅನ್ನ ಇರಲ್ಲ, ಅನ್ನ ಇರಲ್ಲ ಅಂದ್ರೆ ನಾವೇ ಇರಲ್ಲ, ಹಾಗೆ ರೈತ ಇಲ್ಲಂದ್ರೆ ಈ ನಾಡೇ ಇರಲ್ಲ. ಸಾವ್ಕಾರ ಹತ್ರ ಕೋಟಿ ಕೋಟಿ ಹಣ ಇರ್ಬೋದು, ಕೆ ಜಿಗಟ್ಟಲೆ ಬಂಗಾರ ಇರ್ಬೋದು, ಆದ್ರೆ ಹಸು ಆದಾಗ ಹಸು ನೀಗ್ಸೋದು ಚಿನ್ನ ಹಣ ಅಲ್ಲ, ಅನ್ನ. ಅನ್ನ ಕೊಡೋ ರೈತರಿಗೆ ಯಾವತ್ತೂ ಗೌರವ ಕೊಡಿ. ಈ ನಮ್ಮ ಸಣ್ಣ ಚಿತ್ರ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ Poojesh Chikkamadinala YouTube channel subscribe ಮಾಡ್ಕೊಳ್ಳಿ. ನಾವು ಇನ್ನಷ್ಟು ವಿಡಿಯೋ ಮಾಡೋಕ್ಕೆ ಸಪೋರ್ಟ್ ಮಾಡಿ. ಧನ್ಯವಾದ.